ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಬಾದಾಮಿ ತಾಲೂಕಿನ ನಂದಿಕೇಶ್ವರ ಗ್ರಾಮದ ವೀರಯೋಧ Magundayya Channayya Reshmi ಸೈನಿಕರಿಗೆ ಅಂತಿಮ ಗೌರವ ನಮನವನ್ನ ಸಲ್ಲಿಸಲಾಯಿತು. ಬಾದಾಮಿ ತಾಲೂಕಿನ ನಂದಿಕೇಶ್ವರ ಗ್ರಾಮದ ಯೋಧ Magundayya Channayya Reshmi ಹನ್ನೊಂದು ಎಂಟು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತಂದೆ ಚೆನ್ನಯ್ಯ ನೀಲಯ್ಯ ರೇಷ್ಮಿ ತಮ್ಮ ಹದಿನೆಂಟನೇ ವಯಸ್ಸಿನಲ್ಲಿ ಶ್ರೀ ವೀರಪುಲಿಕೇಶಿ ವಿದ್ಯಾವರ್ಧಕ ಸಂಸ್ಥೆಯಲ್ಲಿ ಹೈಸ್ಕೂಲ್ ಶಿಕ್ಷಣ ಮುಗಿಸಿ ಎರಡು ಸಾವಿರದ ಒಂಬತ್ತನೇ ಇಸವಿಯಲ್ಲಿ ಅಕ್ಟೋಬರ್ ಇಪ್ಪತ್ತರಂದು ಭಾರತೀಯ ಸೇನೆಯನ್ನ ಸೇರಿ ಮಾಗುಂಡಯ್ಯ ತಮ್ಮ ಕನಸನ್ನ ನನಸಾಗಿಸಿಕೊಂಡಿದ್ರು. ತಮ್ಮ ಇಪ್ಪತ್ತೆಂಟನೇ ವಯಸ್ಸಿನಲ್ಲೇ ಎರಡು ಸಾವಿರದ ಹದಿನೇಳು ಏಪ್ರಿಲ್ ಇಪ್ಪತ್ತೊಂದರಂದು ಅಕ್ಷತಾ ಅವರನ್ನ ವಿವಾಹವಾಗಿದ್ರು. ಪ್ರೀತಿಯ ಸಂಕೇತವಾಗಿ ವೈಷ್ಣವಿ ಹಾಗೂ ಶಿವಾನಿ ಎಂಬ ಎರಡು ಮಕ್ಕಳಿದ್ದಾರೆ. ಯೋಧ Magundayya Channayya ರೇಷ್ಮಿಯವರ ಪಾರ್ಥಿವ ಶರೀರ ಇಪ್ಪತ್ನಾಲ್ಕನೇ ಜುಲೈ ಎರಡು ಸಾವಿರದ ಹದಿಮೂರರವರೆಗೂ ಕಾಂಗೋ ದೇಶದಲ್ಲಿ ಯುಎನ್ ಮಿಷನ್ ಕಾಂಗೋ ಹೆಸರಿನ ತಂಡದಲ್ಲಿ ವಿದೇಶದಲ್ಲೂ ಸೇವೆಯನ್ನ ಸಲ್ಲಿಸಿ ಸೈ ಅನ್ಸ್ಕೊಂಡಿದ್ರು. ತದನಂತರ ಇಪ್ಪತ್ತೈದನೇ ಜುಲೈ ಎರಡು ಸಾವಿರದ ಹದಿಮೂರರಂದು ಭಾರತಕ್ಕೆ ಮರಳಿ ಮೂಲ ಸ್ಥಳದಲ್ಲಿ ಇಪ್ಪತ್ತೆಂಟನೇ ಜನವರಿ ಎರಡು ಸಾವಿರದ ಹದಿನೈದರವರೆಗೆ ತಮ್ಮ ಅಮೂಲ್ಯವಾದ ಸೇವೆಯನ್ನ ಸಲ್ಲಿಸಿದ್ರು. ತಮ್ಮ ಸೇವೆಯನ್ನ ಮುಂದುವರಿಸಿದ ಅವರು ಸೇವೆಯಲ್ಲಿರುವಾಗಲೇ ಕರ್ತವ್ಯ ನಿರತರಾಗಿದ್ದಾಗ ದುರಾದೃಷ್ಟವಶಾತ್ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹದಿಮೂರರಂದು ತಮ್ಮ ಸೇವಾ ಸ್ಥಳವಾದ ರಾಜಸ್ಥಾನದ ಬಿಕಾನೀರ್ನಲ್ಲಿ ಬೆಳಿಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ತೀವ್ರ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ. ಯೋಧ Magundayya Channayya ರೇಷ್ಮಿಯವರ ಪಾರ್ಥಿವ ಶರೀರ ಜನವರಿ ಹದಿನಾರನೇ ತಾರೀಕಿನಂದು ಬಾದಾಮಿಗೆ ಆಗಮಿಸಿ ತಹಶೀಲ್ದಾರ್ ಕಚೇರಿ ಮುಂದೆ ಗೌರವ ಸಮರ್ಪಣೆ ಸಲ್ಲಿಸಿದ ನಂತರ ಬಾದಾಮಿ ಮಾರ್ಗವಾಗಿ ನಂದಿಕೇಶ್ವರ ಗ್ರಾಮಕ್ಕೆ ಮೆರವಣಿಗೆ ಮೂಲಕ ಮಾಜಿ ಸೈನಿಕರು, ಸುತ್ತಮುತ್ತಲಿನ ಜನರು, ಶಾಲಾ ವಿದ್ಯಾರ್ಥಿಗಳು ಸಹಸ್ರ ಸಂಖ್ಯೆಯಲ್ಲಿ ಸೇರಿ ಭಜನಾ ಮಂಡಳಿಯವರು ದೇಶಭಕ್ತಿ ಗೀತೆಯೊಂದಿಗೆ ಹಾಡು ಹಾಡುತ್ತಾ ಗ್ರಾಮದಲ್ಲಿ ವೇದಿಕೆ ಹತ್ತಿರ ಬಂದು ತಲುಪಿದ್ರು. ಹುತಾತ್ಮ ಯೋಧ ಮಾಗುಂಡಯ್ಯ ಅವರ ಧರ್ಮಪತ್ನಿಗೆ ರಾಷ್ಟ್ರಧ್ವಜ ಹಾಗೂ ಯೋಧರ ಸಮವಸ್ತ್ರ ನೀಡಿ ಸೆಲ್ಯೂಟ್ ಮಾಡಿ ಗೌರವ ನಮನವನ್ನ ಸಲ್ಲಿಸಲಾಯಿತು. ವರದಿ Rajesh S Desai, news twenty six Kannada, Bagalkot.
ಕೋಟೆ ಜಿಲ್ಲೆ ಬಾದಾಮಿ ತಾಲೂಕ ನಂದಿಕೇಶ್ವರ ಯುವಕ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕ ನಂದಿಕೇಶ್ವರ ಯುವಕ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕ ನಂದಿಕೇಶ್ವರ.
ಅಂತಿದೆ. ಆದರೆ ಇವರ ಹದಿನಾಲ್ಕು ವರ್ಷ ಸೇವೆ ಬೇರೆ ಬೇರೆ ಸ್ಥಳದಲ್ಲಿ ಬೇರೆ ಬೇರೆ ಥರ ವಾತಾವರಣ ಅಥವಾ ಅವರ ಟ್ರೈನಿಂಗ್ ಆಯಿತು, ಅವರ ಉತ್ಸಾಹ ಎಲ್ಲಕ್ಕಿಂತ ಮಿಗಿಲಾಗಿ ಅವರ ಆಸಕ್ತಿ ಭಾರತ ದೇಶದ ಸೇವೆಯನ್ನು ಮಾಡೇ ತೀರ್.
ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ತಾಯಂದ್ರು, ಅಣ್ಣ ತಮ್ಮಂದಿರು, ಅಕ್ಕ ತಂಗರಲ್ಲಿ ವಿನಂತಿಸಿಕೊಳ್ಳುವುದೇನೆಂದ್ರೆ, ದಯವಿಟ್ಟು ತಮಗೆಲ್ಲರಿಗೂ ಕೂಡ ಆ ವೀರ ಯೋಧನ ದರ್ಶನ ಆಶೀರ್ವಾದ ಸಿಗುತ್ತದೆ. ದಯವಿಟ್ಟು ಶಾಂತತೆಯನ್ನ ಕಾಪಾಡಿಕೊಳ್ಳಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಓಕೆ, ಎಲ್ಲರೂ ಪಾರ್ಥಿವ ಶರೀರ ಬರ್ತಾ ಇದೆ, ಜೋರಾದ ನಿಮ್ಮ ಕೂಗು ಕೇಳಿಸ್ಬೇಕು.
ಬೋಲೋ ಭಾರತ್ ಮಾತಾ ಕಿ!
ಬೋಲೋ ಭಾರತ್ ಮಾತಾ ಕಿ.
ಕುಟುಂಬದವ್ರಿಗೆ ಅಷ್ಟ ವೇದಿಕೆ ಮ್ಯಾಗ ಬಿಡ್ರಿ, ಎಲ್ಲಾರು ಆ ಕಡೆ ಹೋಗ್ಬಿಡ್ರಿ. ಏ ವೀರೇಶ, ಆ ಕಡೆ ಕಳಿಸ್ಬಿಡು, ಕುಟುಂಬದವ್ರಿಗೆ ಅಷ್ಟ ಅವಕಾಶ.
ನಮ್ಮ ಸೈನಿಕರ ಭಾರತ ಮಾತೆಯ ಸೇವೆಯ ಮಾಡಿ, ಭಾರತ ಮಾತೆಯ ಸೇವೆಯ ಮಾಡಿ ತವರಿಗೆ ಬಂದಾರ. ಏನು ಚಂದ ಕಾಣಿಸ್ತಾರ ನಮ್ಮ ಸೈನಿಕರ ಭಾರತ ಮಾತೆಯ ಸೇವೆ.
ಯಾ- ಯಾ- ಏ ಅಮರ, ಏ ಅಕ್ಕರ, ಏ ಕೇಳ್ರಿ ಪ್ಲೀಸ್, ಅಲ್ಲಿ ಅಲ್ಲಿ.
ಎಲ್ಲ ಮಾಜಿ ಸೈನಿಕರು ಬೈಕ್ ಮುಖಾಂತರ ಬೈಕ್ ಓಕೆ ಪಾದಯಾತ್ರೆ ಮೂಲಕ ಪಾರ್ಥಿವ ಶರೀರ ಕಡೆಗೆ ಹೋಗ್ಬೇಕಾಗಿ ವಿನಂತಿ. ತಾವು ಕೂಡ ಹೋಗ್ಯವ ಎಲ್ಲರೂ ನಡ್ರಿ ಅಲ್ಲಿ. Thank you.
ನಮ್ಮ
ಸಂಸದರಿಂದ ಸಂಸದರಾದಂಥ ಶ್ರೀ ಪಿ ಸಿ ಗದ್ದಿಗೌಡರವರು. ಬಾಗಲಕೋಟೆ ಸಂಘದಿಂದ ಅಧ್ಯಕ್ಷರಿಂದ ಗೌರವ ವಂದನೆ army ಆಫೀಸರ್ ಅವರು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.